ಸ್ವಾಮಿ ಎಲ್ಲೋದ್ರಿ ಇವರೇ? ನಮಸ್ಕಾರ. ನಿಮ್ಗೆ ಹೇಳಿದೆ
ನಾ ಯಮ ಅಲ್ಲ ಅವರ.
ಪಳೆಗನ್ನಡಂ.
ಅಣ್ಣ, ಕನ್ನಡದಲ್ಲಿ ಮಾತಾಡು ಸಾಕು, ನಿನ್ನ ಪಳೆಗನ್ನಡ ಪೊಸಗನ್ನಡ ಎಲ್ಲ ಬೇಡ.
ಒಂದ್ಸರಿ ಬಾಯಿ ಹಾಕು ಅಂತ ನೋಡಿದೆ ಅಂತ ಮಾಡೋದು.
ನೀ ಎಲ್ಲ ಭಾಷೆಗೂ ಬಾಯಿ ಆಗ್ತದೆ, ಅದು ಬೇರೆ ಪ್ರಶ್ನೆ.
ಹಾ, ನೋಡ ನೋಡ. ಅದಲ್ಲ ಸ್ವಾಮಿ, ನನಗೀಗ ತಲೆ ಬಿಸಿ ಆಗಿದೆ ನೋಡಿ.
ಯಾಕದು ಹಾಗಾಯ್ತು?
ತಲೆ ಉಂಟಲ್ಲ, ಹಾಗಾಗಿ ಹೀಗಾಗ್ತಾ ಉಂಟು.
ಅಲ್ಲ
ನನ್ನ ಪರಿಸ್ಥಿತಿ ಏನಾಗಿದೆ ಗೊತ್ತಾ?
ಗೊತ್ತಿಲ್ಲ.
ಶನೇಶ್ವರಕ್ಕೆ ಹೋದ್ರು ರಾಮೇಶ್ವರ ಬಿಡುದು ಎಂಬಂತೆ.
ಹೋ, ಹಾಗಲ್ಲ, ರಾಮೇಶ್ವರಕ್ಕೆ ಹೋದ್ರು ಶನೀಶ್ವರ ಬಿಡಲಿಲ್ಲ ಎಂಬಂತೆ.
ಓ, ಈ ವರ್ಷ ಹಾಗಾಯ್ತದ.
ಯಾವ ವರ್ಷಕ್ಕೂ ನಾ ಹೇಳ್ದಂಗೆ.
ಅದು ಹಾಗೆ ಇರಲಿ ಭಾಗವತ್ರ, ಬದಲಾವಣೆ ಮಾಡಬೇಡಿ ಮತ್ತೆ.
ಎಲ್ಲ ಮೂರ್ಖ, ನೀ ಬದಲಾವಣೆ ಮಾಡ್ಕೊಂಡು ನನಗೆ ಹೇಳ್ತೇನ?
ನಾನೇ ಬದಲಾವಣೆ ಮಾಡ್ದವ. ಹಾಗಾಗಿದೆ ಪರಿಸ್ಥಿತಿ. ಅಷ್ಟೇ ಅಲ್ಲ ಸ್ವಾಮಿ, ಕೊಟ್ಟವ ವೀರಭದ್ರ, ತಕೊಂಡವ ಕೋಡಂಗಿ ಎಂಬ ತರನಾಯ್ತು.
ಥೋ, ಕೊಟ್ಟವ ಕೋಡಂಗಿ ತಕೊಂಡವ ವೀರಭದ್ರ.
ಅದು ಹಾಗೈತೆ.
ಮತ್ತೆ
ಎಂತ ಮಾಡ್ಲಿಕ್ಕೆ ಆಗುದಿಲ್ಲ ಭಾಗವತ್ರೆ. 1000 ಮಾತಾಡುವಾಗ 999 ತಪ್ಪುವುದು ಮನುಷ್ಯನ ಸಹಜ ಗುಣ ಅದು.
ಕರ್ಮಕಾಂಡ. 1000 ಮಾತಾಡುವಾಗ 999 ಸರಿ ಮಾತಾಡಿ ಒಂದು ತಪ್ಪಿದ್ರೆ ಕ್ಷಮೆ ಉಂಟು. ಇದು ಹಾಗಲ್ಲ, 999 ತಪ್ಪು, ಒಂದು ಮಾತ್ರ ಸರಿ. ಮಹಾನ್ ಸಾಧನೆ ಮಾಡಿದಾಗ ಉಂಟು ಹೇಳೋದು ನೋಡಿ.
ಒಂದಾದ್ರೂ ಸರಿ ಆಯ್ತಲ್ಲ ಅದು.
ಅದು ನಮ್ಮ ಪುಣ್ಯ, ಕೇಳೋರ್ ಭಾಗ್ಯ.
ಮತ್ತೆ ಮತ್ತೆ ಹುಡುಗಾಟಗಾರಲ್ಲ ಅದು.
ಯಾವಾಗ ಸುಧಾರಿಸ್ತಿರೋ ಮರೆಯ ನೀವಲ್ಲ.
ನೋಡುವ, ಇನ್ನೂ ಅವಕಾಶ ಉಂಟು.
ಹೇಳ್ತಾ ಹೇಳ್ತಾ ಆಯ್ತಲ್ಲ ಕೆಲವು ಮಳೆಗಾಲ.
ಅದಲ್ಲ ಸ್ವಾಮಿ, ಇಲ್ವಾದ್ರೂ ಯೋಚನೆ ಮಾಡಿ.
ಮತ್ತೆ
ಆ ಪಾಪಿ ದುಷ್ಟ ಅವಿವೇಕಿ ನೀಚ ಸದಾನಂದ ಇದ್ದಾನಲ್ಲ,
ಛೇ, ಸದಾನಂದ ಎಂಥ ಒಳ್ಳೆ ಹುಡುಗ ಅವ, ಅವನ ಬಗ್ಗೆ ನೀವು ಹೀಗೆ ಹೇಳುದ? ಆದ್ರೆ ಅವನೊಟ್ಟಿಗೆ ಕೆಳಗೊಬ್ಬಿದ್ದ ತೆಗೆದಾಗ್ದವ.
ಆ ಒಳ್ಳೆಯವ್ರ ಸುದ್ದಿ ಎಲ್ಲ ಇಷ್ಟೊತ್ತಿಗೆ ಮಾತಾಡಬಾರ್ದು ಭಾಗವತ್ರೆ.
ಬೇಡ ಹೇಳಿದ್ರು ಅನ್ನ ನೀರು ಸಿಗ್ಲಿಕ್ಕಿಲ್ಲ ಇವತ್ತಲ್ಲಿ,
ಅನ್ನ ನೀರೆಲ್ಲ ಸಿಗುದಿಲ್ಲ, ಒಳ್ಳೊಳ್ಳೆ ತುಂಡು ಸಿಕ್ಕತ್ತೆ.
ನಾವು ತಿನ್ನೋದಿಲ್ಲ ಬೇಡ.
ಇಲ್ವಾದ್ರೆ ಯೋಚನೆ ಮಾಡಿ. ಅವಂತೂ ಇದ್ಕೊಂಡು ಸಾಯಲಿ ಮನೆಯಲ್ಲಿ ಮಾರ್ರ. ಈಗ ಹೋಗಿ ಹೋಗಿ ಒಂದು ನಾಯಿ ತಂದು ಸಾಕಿದ್ದಾನೆ.
ಎಂತಾಯ್ತು?
ಎಂತ ಆಗಿದ್ದ, ಹಗಲೆ ಅಂತಿಲ್ಲ ರಾತ್ರಿ ಅಂತಿಲ್ಲ, ಪುರ್ಸೊತ್ತಿಲ್ದೆ ಕೂಗುದು. ಹೌದಾ?
ಉಪದ್ರವ?
ಉಪದ್ರ ಅಲ್ದೆ.
ಹಾಂ
ಈಗ ನಾನು ಸುಮ್ಮನೆ ಉಳ್ದೆ ಅಂತ ತಿಳ್ಕೊಳ್ಳುವ ಭಾಗವತ್ರೆ.
ಹಾಂ,
ಅವ್ನು ನಾಳೆ ಏನು ಮಾಡ್ತಾನೆ? ಕೋಣ ತಂದು ಸಾಕ್ತಾನೆ, ಕಾಡು ಹಂದಿ ತಂದು ಸಾಕ್ತಾನೆ, ಊರ್ ಕೋಳಿ ತಂದು ಸಾಕ್ತಾನೆ.
ಕೋಣ, ಹಂದಿ, ಒಳ್ಳೇದಾಯ್ತಲ್ಲ.
ಎಂತ ಒಳ್ಳೇದಾಗಿದೆ! ಎಂತ ನಮ್ಮನೆ ಪ್ರಾಣಿ ಸಂಗ್ರಹ ಅಲ್ವಾ? ಹೌದಾ? ಎಂತ ಪ್ರಾಣಿ ಸಂಗ್ರಹ ಅಲ್ವಾ ನಮ್ಮನೆ?
ಸುಮ್ಮನಿರ, ಯಾರಿಗೆ ಜೋರು ಮಾಡುತ್ತೆ?
ಅಯ್ಯಬ್ಬ, ಅವನ್ ನೆನ್ಪು ಮಾಡ್ಕೊಂಡು ನಿಮ್ಗೆ ಜೋರು ಮಾಡ್ತಿದ್ದಾನೆ. ಅಯ್ಯಬ್ಬ.
ಕೋಣ ಸಾಕಿದ್ರೆ ಇಬ್ರೊಟ್ಟು ಕಂಬಳಕ್ಕೆ ಹೋದ್ರೆ ಆಯ್ತು, ಕೋಳಿ ಸಾಕಿದ್ರೆ ಇಬ್ರೊಟ್ಟು ಪಡೆಗೆ ಹೋದ್ರೆ ಆಯ್ತು, ಹಂದಿ ಸಾಕಿದ್ರೆ ಒಳ್ಳೆ ಪದಾರ್ಥ ಮಾಡಿದ್ರೆ ಆಯ್ತಾ ಬದುಕಿ ನನಗೆ ರಗಳೆ.
ಹಾ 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 ಒಟ್ಟಿಲ್ಲ, ಒಂದು ದಿವ್ಸ ನಿಮ್ಗೆ ಕರೀತೆ ಬನ್ನಿ.
ಛೀ, ನಾವು ಅದೆಲ್ಲ ತಿನ್ನೋದಿಲ್ಲ ಮರೆ,
ಎಂತ ಹೋಳು ತಿನ್ನುವುದಿಲ್ವಾ?
ಯಾವುದೂ ತಿನ್ನೋದಿಲ್ಲ.
ಹಾ ಹಾ.
ಬೇಡ ಬಿಡಿ, ಇಲ್ವಾದ್ರೆ ಇವತ್ತೊಂದು ನಿರ್ಣಯ ಮಾಡಬೇಕಂತಲೇ ಬಂದೆ. ಜೀವನದಲ್ಲಿ ಅಲ್ಲಿಂದ ಇಲ್ಲಿ ತನಕ ನಾ ಮಂಗನೇ ಆದದ್ದಲ್ಲ ಮಾರ್ರ.
ನೀ ಇನ್ನೆಲ್ಲ ಮಂಗನಾಗ್ಲಿಕ್ಕೆ ಉಂಟನ?
ಇನ್ನು ಮಂಗನಾಗ್ಲಿಕ್ಕೆ ಉಂಟಂದ್ರೆ ನಾ ಮೊದಲಿಂದ ಮಂಗನ ಭಾಗವತ್ರೆ.
ಹಾಗಲ್ಲ, ಪಕ್ಕ ಮಂಗ ಆಗುದಿಲ್ಲಪ್ಪ.
ಅಂದ್ರೆ ಮಂಗನಾಗುವುದೇ ಆಗುದೇ, ನಾನು ಪಕ್ಕನಾಗುದಿಲ್ಲ ಅಲ್ಲ.
ಆ ನರ ಒಂದು ಕೆಲಸ ಮಾಡ್ತದೆ.
ಅಲ್ಲ ಭಾಗವತ್ರೆ, ನೀವಿಂತ ನಂಜಿನ ಮಾತಾಡು ಭಾಗವತ್ರ ಅಲ್ಲಲ್ಲ, ನೀವೆಂತ ಹೇಗಾಡ್ದೆ ಮಾತಾಡ್ತೀರಿ?
ಒಂದು 10-12 ವರ್ಷ ಆಯ್ತು ಈಗ, ಕೆಲವರು ಒಡನಾಟ ಆಯ್ತಲ್ಲ,
ಹಾ, ಅದಕ್ಕೆ ಹೇಳೋದು ಬೇರೆ ಒಡನಾಟ ಮಾಡಬೇಡಿ, ನಮ್ಮಂಥವ್ರು ಒಡನಾಟ ಮಾಡಬೇಕು ಅಂತ ಹೇಳೋದು.
ಅದೇ ಸಣ್ಣ ತೊಂದರೆ ಅದ್ದದಿ.
ಆ ವಿಷಯ ಬಿಡುವಲ್ಲ, ಬಿಡುದೇ ಮತ್ತೆ ಹಿಡ್ಕೊಂಡು ಪ್ರಯೋಜನ ಇಲ್ಲ.
ಅಲ್ಲಿ ಬಿಡುವಕ ಅಡಿ ಅಡಿ
ನೀವು ಎಲ್ಲ ಸತ್ತ ಇವ ಇನ್ನೊಂದು ನೋಡ್ಬೇಕಲ್ಲ ಈಗ.
ನೋಡಿ ನೋಡಿ ನೋಡಿ.
ಏ ಸದಾ ಸದಾ ಏ ಸದಾ
ಹಾಂ
ಯಾವ ಮೂರ್ಖ
ಬಾ, ಒಂದೊಂದು ಕಾಸ್ತವನ ಇಲ್ಲಿ
ಏನು ಸಾಯ್ತು ಮರ ಚಾಯ್ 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 ಬೇರೆ ಕೆಲಸ ಇಲ್ಲ ಇವಕ್ಕೆ.
ಬಾ, ಯಾರಿದ್ದೆ ಇದ್ದೆ ಚೊಯ್ ಚೊಯ್ ಆಯ್ತಿತ್ತು ಬಾ.
ಭಾಷೆ ಇಲ್ಲದೆ ಹೋದವೆ ಒಂದು ರಗಳೆ ಅಂತ ಹೇಳಿದ್ರೆ ಮಲ್ಲಕ್ಕಿಲ್ಲ ಬಿಡ್ಲಿಕ್ಕೆ ಎಂತಾರ. ಅರೆ ಹಜಮಾನ್ರು
ಹಾಂ ಹಾಂ
ಯಜಮಾನ್ ನಿನ್ನ ಅಪ್ಪ ಏಕ ತೆಮ್ದೆಲ್ಲ ಯಜಮಾನರು
ನಿಮ್ಮಪ್ಪ ಅದೇ.
ಟೋಪಿ ಕಂಡು.
ನಮಸ್ಕಾರ, ಹೇಗಿದ್ರಿ ಯಜಮಾನ್ರೇ?
ಇಲ್ಲ ಅಡ್ಡಿಲ್ಲ, ನೀ ಹೇಗಿದ್ಯಪ್ಪ?
ನನಗೇನು ಸಮಸ್ಯೆ ಉಂಟು ಸ್ವಾಮಿ? ಇಂಥವರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೋ ಅಲ್ಲಿವರೆಗೆ ಯಾವ ಸಮಸ್ಯೆ ಆಗುದಿಲ್ಲ ಹೇಳುವ ವಿಶ್ವಾಸ ಉಂಟು ನನಗೆ.
ದೇವರಣ್ಣ, ನೀ ಯಾವುದಕ್ಕೂ ಸಮಸ್ಯೆ ಮಾಡ್ಕೊಳ್ಳೋದಿಲ್ಲ ಅಣ್ಣ.
ಆಗುದಿಲ್ಲ ಅದು.
ನೀನು ಕೊಡಬೇಕಾದ್ದೊಂದು ಕೊಡುವುದಿಲ್ಲ ಬಿಟ್ಟರೆ ವರ್ಷ ಹೋದಾಗ ನಿನ್ನ ಕುತ್ತಿಗೆಯಲ್ಲಿದ್ದೊಂದು ದಪ್ಪ ಅಂತ ಹೋಗುದೇ ಅದು.
ಇಲ್ಲೆಂತ ದಪ್ಪ ಹಿಂಬದಿ ನೋಡಿ,
ಹಾಂ, ಅರೆ ಎಂಥ ಕಥೆಯನ್ನ ಜಾಗವೇ ಇಲ್ಲನ. ಹೌದು, ಸಾಧೆನ ಪ್ರತೀಕ ಆಗ್ಲೇ ಮಾರಯ್ಯ, ನಮ್ಗಾರು ಒಂದು ಕೊಡ್ತೀರನವ್ರೆ.
ಸಾಧನೆಯ ಪ್ರತೀಕ. ಹಾ ಅವ್ರ ಚಿಕ್ಕಪ್ಪ ಮಗ ಅಲ್ಲ ನೀವು?
ಹಾಗಲ್ಲ, ಒಂದು ಆತ್ಮಹತ್ಯೆಯಲ್ಲಿ
ಹಾ, ಅವ್ರು ನಿಮ್ಗೆ ಕೊಟ್ಟರೆ ಮತ್ತೆ ಆತ್ಮಹತ್ಯೆ ಮಾಡ್ಕೊಳ್ಳೋದೇ ಅವರು.
ಒಂದು ಪ್ರೀತಿ ವಿಶ್ವಾಸಘಾತಕದಲ್ಲಿ
ಹಾಂ ಹಾಂ, ವಿಶ್ವಾಸಘಾತಕ ನಿಮ್ಮದು. ಹಾಂ, ಕೊಡೋದಿಲ್ಲ.
ಕೊಡುವುದಿಲ್ಲಲ್ಲ. ನಾಳೆ ಇವತ್ತಲ್ಲ ನಾಳೆ ಅದು ದಿವಸ ಉಂಟಲ್ಲ, ಕೊಡೋರು ನೋಡು, ನಿರೀಕ್ಷೆಯಲ್ಲಿರುವ ಎಂತದ್ದ ಏನು ಮಾಡ್ಸತ್ತ ಹೇಳು.
ಹಾಂ, ಕೊಡ್ಬೋದು. ಎಂತ ಎಂತಾಯ್ತು ಈಗ? ಏನಾಯ್ತು?
ಈಗ ನೀನಿದ್ದಿದ್ದೇ ಹೆಚ್ಚು ಹೌದಾ?
ಹಾಂ,
ಈಗ ಹೋಗಿ ಹೋಗಿ ಒಂದು ನಾಯಿ ಸಾಕಿದ್ದೀಯ ನೀನು.
ಹೌದು.
ನಾಯಿ ಕತೆ ಬಿಡುವ.
ಹಾಂ,
ನಾನು ಬಾಡಿಗೆ ಕೇಳಿದ್ರೆ ಅದು ಯಾವ ಬಾಗ್ಲಲ್ಲಿ ಮರೆಯೋದು?
ಅದು ನಮ್ಮನೆ ನಾಯಿಗೆ ಬಾಡಿಗೆ ಹೇಳುವ ಶಬ್ದ ಆಗುವುದಿಲ್ಲ
ನೀನು ಅದೆಲ್ಲ ಹೇಳುದು ಬೇಡ ನನಗೆ.
ನೋಡು, ಹೇಳಿ ಆಗಿದ್ರೆ.
ನಾನು ನಿನ್ನಲ್ಲಿ ಬಾಡಿಗೆ ಕೇಳ
ಹ್ಞೂ, ಹೌದಾ?
ಹೌದಲ್ಲ ಮಾರಾಯ?
ಅದೇ ನಾನು ಹೇಳ್ರೆ ಆಗ್ತದೆ.
ಆಯ್ತದ ಹೇಳಿ ನೋಡುವ.
ಹಾಂ, ಬಾಡಿಗೆ ಬಾಡಿಗೆ.
ಬಾಡಿಗೆ
ನನ್ನ ಸ್ವರ ಯಾವುದು, ಸಂಬಂಧಿಕ ಸ್ವರ ಯಾವುದು ಗೊತ್ತಾಗೋದಿಲ್ಲ ಅದಕ್ಕೆ.
ನಿದ್ದೆಲ್ಲ ಸಂಬಂಧಿಕ ಹೇಕತಿ ಮೋನೆ ಯಾತ ಗೊತ್ತಾಗೋದಿಲ್ವಾ? ಅದಲ್ಲ ನನಗೆ ನೋಡು ಈಗ
ಹಾಂ ಸ್ವಾಮಿ, ನೀವು ಹಾಗೆ ಹೇಳ್ತೀರಿ ನಾಯಿ ಸಾಕಿದೆ ಯಾಕೆ ಅಂತೇಳಿ, ನಿಮಗೆಲ್ಲ ವಿಷಯ ಗೊತ್ತಾಗೋದಿಲ್ಲ.
ಹಾ ಹ್ಮ್ ಹಾ ಹಾ
ನಿಮಗೇನು ತೊಂದರೆ ಇಲ್ಲ ಸ್ವಾಮಿ. ನಾನು ರಾತ್ರಿ ಮನೇಲಿ ಒಬ್ಬನೇ ಇರುವುದು, ಧೈರ್ಯಕ್ಕೆ ಬೇಕು ಅಂತ ನಾನು ನಾಯಿ ಸಾಕಿದ್ದು ಹೌದು. ಈಗ ರಾತ್ರಿ ನೀವು ಮನೆಯಲ್ಲಿ ಇದ್ದರೆ ನಾಯಿ ಸಾಕುವುದಿಲ್ಲ, ಅದರ ಅಗತ್ಯ ಇರುವುದಿಲ್ಲ.
ಹೌದೌದು ಹೌದಪ್ಪ. ಎಂತ ಹಿಂದ್ವಾ ಹಿಂದ್ವಾ ಹಿಂದ್ವಾ, ಅದಲ್ಲ ವಿಷಯದಿಂದ.
ಎಂತ
ರಾತ್ರಿ ನಾನು ಮನೆಯಲ್ಲಿದ್ದರೆ ನಾಯಿ ಸಾಕೋದಿಲ್ಲ ಅಂದ್ರೆ ನಾನೇ ನಾಯಿ ಅಲ್ಲ, ಕೂಗ್ತಿರ್ತೇನೆ ನಾನು.
ಅಗತ್ಯ ಇಲ್ಲ ಅಂತ ಛ, ಎಂತ ಮಾತಾಡ್ತೀರಿ? ನಿಮಗೆ ನಾಯಿ ಅಂತೇಳಿ ನಾಯಿಗೆ ಬೇಸರ ಆಗೋದಿಲ್ವಾ?
ನೀ ಸತ್ತೇ ಹೋಗು ನೀನು ಅಂದ್ರೆ ನಾಯಿಗಿಂತಲೂ ಕಡಿಮೆ ನಾನು.
ಮಾನವಾತೀತ.
ಮಾನವತೀತ ಹೌದು.
ಹಾ, ಧೈರ್ಯಕ್ಕೆ ಬೇಕು ಅಂತ ನಾಯಿ ಸಾಕಿದ್ದು ಹೌದು.
ಯಾಕೆ ಹೀಗೆ ಮಾಡ್ಸತ್ತೆ ಹೇಳು? ಹಾ
ಹಾಗಂತ ನಾಯಿ ಅಂತ ಅಸರ ಮಾಡಬೇಡಿ.
ಹಾ,
ನಾಯಿ ನೋಡ್ಲಿಕ್ಕೆ ಚಂದ ಉಂಟು ಅಂತ ಲೆಕ್ಕ ಹಾಕಿ, ಬಹಳ ಚಂದ.
ಅದಟ್ಟಿಲ್ಲ, ಭಾಳ ಚಂದ. ಹೌದು,
ಒಂದಲ್ಲ ಎರಡಲ್ಲ, ನಾಯಿಗೆ 5 ಬಣ್ಣ ಉಂಟು.
5 ಬಣ್ಣ ಇತ್ತಿದ್ದವು.
1 2 3 4 5 ಬಣ್ಣ.
ನಾನು ಸರಿಯಾಗಿ ನೋಡಿ, ನಾನು ಸರಿಯಾಗಿ ಗ್ರಹಿಸಿದ್ದೇನೆ. 5 ಬಣ್ಣ ಇತ್ತಿದ್ದವು.
ಹಾ, 5 ಬಣ್ಣ ಉಂಟು.
ಹಾ ಹಾ ಹಾ, ಹೆಸರು ಎಂತ ಹೆಸರು ಅಂತ?
ಬರೀ 5 ಬಣ್ಣ ಮಾತ್ರ ಅಲ್ಲ, ಹೆಸರು ಹಾಗೆ ಇಟ್ಟಿದ್ದೇನೆ. ಹೌದು, 5 ಗೊಂಬೆ.
5 ಗೊಂಬೆ ಅಂತ ಹೆಸರು ಯಾಕಿಟ್ಟೆ?
5 ಬಣ್ಣ ಇರುವುದರಿಂದ 5 ಗೊಂಬೆ.
5 ಗೊಂಬೆ ಹೆಸರಿಟ್ಟವರು ನೀನೇ.
ನಾನೇ
ನಿನ್ನ ತಲೆ ತಲೆನೇ ಅಲ್ಲ ಮಾರಯ್ಯ.
ತಲೆ.
ಅದು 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 ಪುರ್ಸೊತ್ತಿಲ್ಲದೆ ಕೂಗ್ತಾ ಉಂಟು. ಅದು ಕಟ್ಟಾಕ ಹೋಗು.
ಹಾಂ, ನಾನು ಕಟ್ಟಾಕ್ಬೇಕಾ?
ಹೌದೌದು, ಹಾಂ ಕಟ್ಟ ಕಟ್ಟಾಕ, ಕಟ್ ಕಟ್, ಸರಿ ಮಾಡಿ, ಸರಿ ಮಾಡಿಕೊಟ್ಟ.
ಬಾ ಬಾ, 5 ಗೊಂಬೆ ಬಾ.
ಹಾಂ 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 ಹಾಂ, ಅಡ್ಡಿಲ್ಲ.
ದೋ.
ಹಾಂ ಭಾಗವತ್ರೆ, ಆ ಹುಡುಗನ ಬಗ್ಗೆ ಭಾರಿ ಸಂತೋಷ ಉಂಟು ನನಗೆ. ಅವನ ತಲೆಗೆ ಮೆಚ್ಚಬೇಕಲ್ಲ ಮಾರ್ರೆ. ಎಂತ ಸಾಹಿತ್ಯ ದಿವಾಕರನ ರತ್ನಾಕರ.
ರತ್ನಾಕರ್
ಈಗ ಒಂದು ನೋಡಿ, ಒಂದು ನಾಯಿ ಥರದ ವಿಶೇಷ ಅಲ್ಲ ಭಾಗವತ್ರೆ, ತಂದು ನಾಯಿಗೆ ಹೆಸರಿಟ್ಟಿದ್ದಾನಂತೆ ನೋಡಿ, 5 ಗೊಂಬೆ ಅಂತ ಹೆಸರಿಟ್ಟಿದ್ದಾನಂತೆ. ಅವನ ತಲೆಯೇ ಆ ಎಂತ ತಲೆ ಭಾಗವತ್ರೆ, ಎಂತ ತಲೆ.
ಅವನ ತಲೆ ಪಾರಿತೋಷಿಕ ಕೊಡುವ, ಈ ನಿನ್ನ ತಲೆಗೆ ಯಾವ್ದ್ರ ಕೊಡೋದು ಅಂತ ಯೋಚನೆ ಮಾಡ್ತಾ ಇದ್ದೆ.
ಯಾಕೆ?
ಏನು ಅರ್ಥ ಆಗಲಿಲ್ಲ. ಎದುರಿಂದ ಎದುರೇ ಮಂಗ ಮಾಡಿಬಿಟ್ಟವ.
ಯಾರು ಮಂಗಾಗೋರು? ಯಾರು?
ನೀವು
ನಾನೆಲ್ಲಿ ಮಂಗಾದೆ?
5 ಗೊಂಬೆ ಅಂದ್ರೆ ಅರ್ಥ ಆಯ್ತಾ ನಿಮಗೆ?
ಸುಳ್ಳಲ್ಲ, ನಿಮ್ಗೆ ಗೊತ್ತಿದ್ರೆ ಹೇಳಿ ನೋಡುವ.
5 ಅಂದರೆ
ಹಾಂ,
ಪಂಚ,
5 ಅಂದ್ರೆ ಪಂಚ ಹೌದು ಭಾಗವತ್ರೆ.
ಗೊಂಬೆ ಅಂದರೆ ಮೂರ್ತಿ.
ಹಾಂ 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 ಹಾಂ, ನನ್ನ ಹೆಸರು ಪಂಚಮೂರ್ತಿ.
ಪರ್ಯಾಯವಾಗಿ ನಾಯಿಗೆ ನಿಮ್ಮ ಹೆಸರಂತ? 5 ಗೊಂಬೆ ಅಂದರೆ ಪಂಚಮೂರ್ತಿ. ನಿಮ್ಮ ಹೆಸರನ್ನೇ ನಾಯಿಗಿಟ್ಕೊಂಡು ನಿಮ್ಮ ಹಿಂದ್ಗಡೆ ನಿಂತ್ಕೊಂಡು 5 ಗೊಂಬೆ ಬಾ ಅಂತೇಳಿ ನಿಮ್ಮನ್ನೇ ಕರೀತಾ ಮಂಗ ಮಾಡ್ತಾ ಇದ್ದ. ಅಷ್ಟು ಮಾಡ್ರು ನಿಮ್ಗೆ ಗೊತ್ತಾಗ್ಲಿಲ್ಲ. ಕೇಳಿದ್ರೆ ನನಗೆಲ್ಲ ಗೊತ್ತುಂಟು ಅಂದೆ, ಮಂಗಾಗು ಅಂತ್ರಿ.
ಇದಿಯಲ್ಲಿ ಹೆಕ್ಕ ತಿಂದ ಮಾರ್ರ ಇದ ನಾನ ಯತ ಸುಮ್ಮನೆ ಭಾಗವತ್ರೆ.
ಅದಲ್ಲ ಹೆಕ್ಕತೆ ನಿಮ್ದು. ಅಲ್ಲಂದ್ರೆ ಬೇಜಾರತ್ತೇನು. ಏನು ಹೇಳುತ್ತಲಿರುವೆನು? ಏನು?